ಕೊಡಗಿನ ಅತಿ ದೊಡ್ಡ ದುರಂತವೊಂದು ಮಡಿಕೇರಿಯಲ್ಲಿ ನಡೆಯುತ್ತಿದೆ. ಜಿಲ್ಲಾ ಕೇಂದ್ರಕ್ಕೆ ಒದಗಿಸಬೇಕಾಗಿದ್ದ ಮೂಲಭೂತ ಸೌಲಭ್ಯಗಳು ಸೋರಿಕೆಯಾಗುತ್ತಿವೆ. ಬದಲಿಗೆ ಇದ್ದುದರಲ್ಲಿ ಒಂದಿಷ್ಟು ಖರ್ಚು ಮಾಡಿ ತಾತ್ಕಾಲಿಕ ಸೌಲಭ್ಯ ನೀಡಿ ಜನರ ಕಣ್ಣೊರೆಸುವ ತಂತ್ರ ಅನುಸರಿಸಲಾಗುತ್ತಿದೆ. ಖಾಸಗಿ ಬಸ್ ನಿಲ್ದಾಣ, ಮಾರುಕಟ್ಟೆ, ರಸ್ತೆ, ಚರಂಡಿಗಳು ಇತ್ಯಾದಿ ಎಲ್ಲ ಸೌಲಭ್ಯಗಳಲ್ಲೂ ಅನ್ಯಾಯ ಅಕ್ರಮ ನಡೆಯುತ್ತಲೇ ಇದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಪ್ರಜ್ಞಾವಂತ ಕೌನ್ಸಿಲರ್ಗಳು ಕೂಡ ಜನರಿಗೆ ಆಗುತ್ತಿರುವ ಅನ್ಯಾಯಗಳನ್ನು ಪ್ರಶ್ನಿಸದೆ ಹೊಂದಾಣಿಕೆ ರಾಜಕೀಯದಲ್ಲೇ ಕಾಲ ಕಳೆಯುತ್ತಿದ್ದಾರೆ. ಇಲ್ಲಿ ಕಾಣುತ್ತಿರುವುದು ರಕ್ತದ ಜ್ವಾಲಾಮುಖಿ. ಪ್ರತಿದಿನ ಉಕ್ಕುತ್ತಿರುವ ಈ ರಕ್ತದ ಹೊನಲು ಸಾರ್ವಜನಿಕ ರಸ್ತೆಗಾಗಿ ಹರಿದು ಚರಂಡಿ ಸೇರುತ್ತಿದೆ. ಪಾದಚಾರಿಗಳಿಗೆ ವಾಕರಿಕೆ ತರಿಸುತ್ತಿರುವ ಈ ಪರಿಸರ ರೋಗ ರುಜಿನಗಳನ್ನು ಹರಡಲು ಸಜ್ಜಾಗಿದೆ. ತಾತ್ಕಾಲಿಕ ಕೋಳಿ ಮಾಂಸ ಮಳಿಗೆಗಳಿಂದ ನಿತ್ಯ ಹರಿದು ಬರುವ ಸಾವಿರಾರು ಲೀಟರ್ ತ್ಯಾಜ್ಯ ನೀರು ಕೇವಲ ಐನೂರು ಲೀಟರ್ ಸಾಮರ್ಥ್ಯದ ಈ ಪಿಟ್ನಲ್ಲಿ ತುಂಬುತ್ತಿದೆ. ಆದರೆ ಕೆಲವೇ ಗಂಟೆಗಳಲ್ಲಿ ತುಂಬುವ ಈ ಪಿಟ್ ಅನಿವಾರ್ಯವಾಗಿ ಉಕ್ಕಿ ಸಾರ್ವಜನಿಕ ರಸ್ತೆ ಸೇರುತ್ತಿದೆ. ಎರಡು ದಿನಗಳಿಗೊಮ್ಮೆ ಸಕಿಂಗ್ ಮೆಷಿನ್ ಮೂಲಕ ಪಿಟ್ ಖಾಲಿ ಮಾಡುವುದಾಗಿ ನಗರಸಭೆ ಹೇಳಿದ್ದರೂ ಇಲ್ಲಿ ಪ್ರತಿ ಗಂಟೆಗೊಮ್ಮೆ ಹೊಂಡ ತುಂಬಿ ತುಳುಕುತ್ತಿದೆ. ಕೋಳಿ ಮಾಂಸದ ತ್ಯಾಜ್ಯ ನೀರು ಹರಿದು ಹೋಗಲು ಚರಂಡಿ ನಿರ್ಮಿಸುವ ಬದಲು ತಾತ್ಕಾಲಿಕ ಪಿಟ್ ನಿರ್ಮಿಸಿ ನಗರಸಭೆ ಕೈ ತೊಳೆದುಕೊಂಡಿದೆ. ವಾರ್ಷಿಕವಾಗಿ ಮಾಂಸ ಮಳಿಗೆಗಳ ಹರಾಜಿನಿಂದ ಐವತ್ತರಿಂದ ಅರವತ್ತು ಲಕ್ಷ ಆದಾಯ ಗಳಿಸುತ್ತಿರುವ ನಗರಸಭೆ ಜನರಿಗೆ ಪಂಗನಾಮ ಹಾಕುತ್ತಿದೆ. ಲಕ್ಷಾಂತರ ವೆಚ್ಚದಲ್ಲಿ ತಾತ್ಕಾಲಿಕ ಮಾಂಸದ ಮಳಿಗೆಗಳನ್ನು ನಿರ್ಮಿಸಿ ಇದನ್ನೇ ಶಾಶ್ವತ ಮಾಂಸದ ಮಾರುಕಟ್ಟೆ ಮಾಡಿದೆ. ಯಾವುದೇ ಗ್ರಾಮ ಪಂಚಾಯಿತಿ ಮಾರುಕಟ್ಟೆಗಿಂತ ಗಬ್ಬೆದ್ದ ಸ್ಥಿತಿಯಲ್ಲಿ ಇಲ್ಲಿಗೆ ಮೂಲಭೂತ ಸೌಲಭ್ಯ ಒದಗಿಸಲಾಗಿದೆ. ತಾತ್ಕಾಲಿಕ ಮಳಿಗೆಗಳಾದರೆ ಇದಕ್ಕೆ ಲಕ್ಷಾಂತರ ರೂಪಾಯಿ ಪೋಲು ಮಾಡುವ ಅಗತ್ಯವಿತ್ತೆ ಎಂಬುದು ಜನರ ಪ್ರಶ್ನೆ. ಆಯುಕ್ತರು, ಅಧಿಕಾರಿಗಳು ಮತ್ತು ಕೌನ್ಸಿಲರ್ಗಳು ಸೇರಿ ಜಿಲ್ಲಾ ಕೇಂದ್ರದ ಮಾರುಕಟ್ಟೆಯನ್ನು ಉದ್ದೇಶಪೂರ್ವಕವಾಗಿ ಕುಲಗೆಡಿಸುತ್ತಿದ್ದಾರೆ ಎಂಬುದು ಸ್ಥಳೀಯರ ಆರೋಪ.
ನಾವಿವತ್ತು ಮಾರ್ಕೆಟ್ ಸ್ವಚ್ಛತಾ ವಿಚಾರದಲ್ಲಿ ಮಾತಾಡಲಿಕ್ಕೆ ಬಂದಿದ್ದೀವಿ. ಕಾರಣ ಏನು ಅಂತಂದರೆ, ಇವತ್ತು ನೋಡಿ, ಇವರು ಐದು ಚಿಕನ್ ಸ್ಟಾಲ್ನ ಕಟ್ಟಿದ್ದಾರೆ. ಇದು ಲೆಕ್ಕಾಚಾರ ಏನು ಅಂತಂದರೆ, ಬ್ಲೂ ಪ್ರಿಂಟಲ್ಲಿರೋದು ಮಾರ್ಕೆಟ್ ಒಳಗಡೆಗೆ ಮೀನು ಐದು, ಕೋಳಿ ಐದು, ಮೂರು ಮಟನ್ ಅಂಗಡಿ ಕಟ್ಟಬೇಕು ಅಂತ ಇದ್ದಿದ್ದು. ಇವರು ಯಾವುದೋ ಯಾರ್ದೋ ಒತ್ತಡಕ್ಕೆ ಮಣಿದು ಇಲ್ಲಿ ಬಂದುಬಿಟ್ಟು ಮಾರ್ಕೆಟ್ ಪಾರ್ಕಿಂಗ್ ಏರಿಯಾದಲ್ಲಿ ಇವರು ಐದು ಅಂಗಡಿಗಳನ್ನ ಕಟ್ಟಿದ್ದಾರೆ. ಈ ಐದು ಅಂಗಡಿಗಳಲ್ಲಿ ಹೆಚ್ಚು ಕಡಿಮೆ ಡೈಲಿ ನಾಲ್ಕರಿಂದ ಐದು ಸಾವಿರ ಲೀಟ್ರ್ ನೀರು ಪೋಲ್ ಮಾಡ್ತೀವಿ ನಾವು. ನನಗೆ ಅನುಭವದ ಮೇಲೆ ಹೇಳ್ತಿರೋದು ಅದು. ಐನೂರಿಂದ ಆರುನೂರು ಲೀಟ್ರಿಗೆ ಒಂದು ಫಿಟ್ ಗುಂಡಿ ಮಾಡಿದ್ದಾರೆ ಇಲ್ಲಿ ನೀರನ್ನ. ಈ ನೀರು ಇವತ್ತು ಓವರ್ಫ್ಲೋ ಆಗಿ ಹೋಯ್ತಾ ಇದೆ. ಇದರಲ್ಲಿ ಕಾಯಿಲೆ ಬರೋದಂತೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸತ್ಯನೇ. ಒಂದು ಮಾರ್ಕೆಟನ್ನು ಬೇಕು ಬೇಕು ಅಂತ ನಗರಸಭೆಯಲ್ಲಿ ಕಡೆಗಣನೆ ಮಾಡ್ತಾ ಇದ್ದಾರೆ. ಇಪ್ಪತ್ತ್ಮೂರು ಕೌನ್ಸಿಲರ್ ಸೇರಿಸಿ ಮಾರ್ಕೆಟನ್ನು ಬೇಕು ಬೇಕು ಅಂತಾನೆ ಅವರು ಸ್ವಯ ಇಚ್ಛೆಯಿಂದ, ಗೊತ್ತಿದೆ ಅವರಿಗೆ ಮಾರ್ಕೆಟ್ನಲ್ಲಿ ಯಾವ ಲೆಕ್ಕದಲ್ಲಿ ನಾವು ಇರಬೇಕು, ಮಾರ್ಕೆಟ್ನ ಯಾವ ಲೆಕ್ಕದಲ್ಲಿ ದು- ದುರಸ್ತಿ ಮಾಡಬೇಕು, ನಾವು ಎಷ್ಟು ದೊಡ್ಡ ಹೈಟೆಕ್ ಮಾರ್ಕೆಟ್ನ ಕಳಪೆಯಾಗಿ ಮಾಡಿದ್ದೀವಿ, ಅದಕ್ಕೂ ಕೂಡ ಅಲ್ಲಿಂದ ಪಬ್ಲಿಕ್ ಏನು ಮಾತಾಡ್ತಾ ಇಲ್ಲ, ಚೆನ್ನಾಗಿ ನಾವು ಮಾಡಿಕೊಡುವ ಅಂತ ನಗರಸಭೆ ಬೇಕಿತ್ತು. ನಗರಸಭೆಯಲ್ಲಿ ಯಾವುದೋ ಒಂದು ಆಸ್ತಿ ವಿಚಾರದಲ್ಲಿ ಅವ್ರದ್ದು ಯಾವುದೋ ಒಂದು ಶೆಡ್ಡಿನ ವಿಚಾರದಲ್ಲಿ ಯಾವುದು ಒಬ್ಬ ಅದನ್ನ ಹೇಳ್ಕೊ, ಇನ್ನೊಬ್ಬ ಮಾರ್ಕೆಟ್ ಬಂದ್ ಮಾಡಿ, ಗಿರ್ಕೆಟ್ ಬಂದ್ ಮಾಡಿ, ಇಂಥ ವಿಚಾರ ನಗರಸಭೆಗೆ ಇದು ಒಳ್ಳೇದಲ್ಲ ನಗರಸಭೆಗೆ. ಪ್ಲಸ್ ಇನ್ನೊಂದೇನು ಅಂತಂದ್ರೆ, ಈ ಮಾರ್ಕೆಟಿಗೆ ಮೀನು ಮಾರ್ಕೆಟ್ನ ಇವರು ಕಟ್ಟಡವನ್ನು ಹೊಡೆದಾಕಿದ್ದಾರೆ. ಹೊಡೆದಾಕ್ಬಿಟ್ಟು ತಾರಾಮರ ಕಟ್ತಾ ಇದ್ದಾರೆ. ಆ್ಯಕ್ಚುಲಿ ಅದು ಕಟ್ಟುವಾಗ ಏನಂದ್ರೆ ಒಂದು ಬ್ಲೂ ಪ್ರಿಂಟಲ್ಲಿ ಒಂದು ಫೋಟೋಸ್ ಹಾಕ್ಬೇಕು ಅವರು. ಏನು ಅಂದ್ರೆ ನಾವು ಇಂಥ ಕಟ್ಟಡಗಳನ್ನ ಮಾರ್ಕೆಟಲ್ಲಿ ಕಟ್ತಾ ಇದ್ದೀವಿ, ಇಷ್ಟು ಲಕ್ಷ ರೂಪಾಯಿಗೆ ವೆಚ್ಚದಲ್ಲಿ ಕಟ್ತಾ ಇದ್ದೀವಿ. ಅದು ಕೂಡ ಕಳಪೆ ಕಾಮಗಾರಿ ಆಗ್ತಾ ಇದೆ. ಮಾರ್ಕೆಟ್ ಫ್ರಂಟಿಗೆ ಗೊತ್ತು, ಇವತ್ತು ನಾಳೆ ಮಾರ್ಕೆಟ್ ಫ್ರಂಟಿಗೆ ಬೆಂಕಿ ಬೀಳುತ್ತೆ, ಇಡೀ ಒಣ ಹುಲ್ಲೆಲ್ಲ ಅದರಲ್ಲಿ ಇದಾಗಿದೆ. ಅದು ಇವತ್ತು ನಾಳೆ ಒಂದು ಒಂದು ಕಡ್ಡಿಗೀರಿ ಹಾಕಿದ್ರು, ಇಲ್ಲದ್ರೆ ಒಂದು ಸ್ಪಾರ್ಕ್ ಆದರೂ ಅಲ್ಲಿ ಮಾರ್ಕೆಟ್ ಒಂದಕ್ಕೆ ಎರಡು ಆಯ್ತದೆ, ಕತ್ತಿ ಹೋಯ್ತದೆ. ನಗರಸಭೆ ಬೇಕು ಬೇಕು ಅಂತ ಇಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದೆ. ಸಮರ್ಥವಾಗಿ ವಿರೋಧ ಪಕ್ಷದವರು ಕೂಡ ಇದ್ದಾರೆ. ಒಂದು ತುಟಿಕ್ ಪಿಟಿಕ್ ಬಾಯಿ ಸಮೇತ ಅವ್ರು ಬಿಡೋದಿಲ್ಲ ವಿರೋಧ ಪಕ್ಷದವರು ಆಡಳಿತ ಪಕ್ಷದ ಎದುರಿಗೆ. ಈ ತರ ಇದು ಮಾಡಬೇಕು, ಇದೀಗ ಇದೇ ಇಲ್ಲಿ ಇದರಲ್ಲಿ ಏನಾದರೂ ಒಂದು ನಾವು ಮುಂದೆ ಏನಾದರೂ ಮಾಡಿ ಅವ್ರಿಗೊಂದು ಸವಲತ್ತನ್ನು ಮಾಡಿ ಕೊಡಬೇಕು ಅಂತ ಇಲ್ಲ. ಏಕೈಕಿ ಬರ್ತಾರೆ, ಮೀನವ್ರನ್ನ ದಬ್ಬಾಳಿಕೆ ಮಾಡಿ ಎಬ್ಬಿಸ್ತಾರೆ, ಇಲ್ಲಿ ನೀವು ವ್ಯಾಪಾರ ಮಾಡಬಾರ್ದು ಅಂತ. ಕೋರ್ಟ್ನಲ್ಲಿ ಅದು ಇಲ್ಲ, ಹೇಳಿಲ್ಲ, ಯಥಾಸ್ಥಿತಿಯನ್ನು ಪಾಲನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಕೋರ್ಟ್ ಹೇಳಿದೆ. ಅದನ್ನು ಬಾಯ್ಕಟ್ ಮಾಡ್ಕೊಂಡು ನಗರಸಭೆ ಸ್ವಂತ ದರ್ಪದಿಂದ ಅವ್ರನ್ನ ಎತ್ತಿ ಎತ್ತಂಗಡಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಹತ್ತಿಪ್ಪತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಅವರು ಎಲ್ಲಿಗೆ ಹೋಗ್ಬೇಕು ಅಂತ ನಗರಸಭೆಯವರು ಒಮ್ಮೆ ನಮಗೊಂದು ಅದಕ್ಕೊಂದು ಉತ್ತರವನ್ನು ಕೊಡಬೇಕು. ಅವರು ಆ ವ್ಯಾಪಾರಸ್ಥರು ಎಲ್ಲಿಗೆ ಹೋಗಬೇಕು ಸಮರ್ಥವಾಗಿ ಅವ್ರು ಹೇಳ್ಬೇಕು. ನಗರಸಭೆ ಹೀಗೇನೆ ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ನಿಮಗೆ ಬರುವಂತ ಒಂದೊಂದು ತೊಂದರೆ ಕೂಡ ನೀವು ಎದುರಿಸಬೇಕಾಗುತ್ತೆ. ವಿರೋಧ ಪಕ್ಷದಲ್ಲಿ ಐದು ಜನ ಇದ್ರೂ ಕೂಡ ಒಂದು ತುಟಿಕ್ ಪಿಟಿಕ್ ಮಾತಾಡೋದಿಲ್ಲ, ಅದು ಭಾರಿ ಬೇಜಾರು ನಮಗೆ ಅವ್ರು ಮಾತಾಡೋದಿಲ್ಲ ಅಂತ ಹೇಳ್ಕೊಂಡು. ದಯವಿಟ್ಟು ವಿರೋಧ ಪಕ್ಷದವರು ನೀವು ಮಾತಾಡಿ, ಆಡಳಿತ ಪಕ್ಷವನ್ನು ಗದರಿಸಿ ಅವ್ರಿಗೆ ಏನೆಲ್ಲ ಸವಲತ್ತನ್ನು ಬೇಕು ನೀವು ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ.
ನಗರಸಭೆ ಮತ್ತು ಮೀನು ವ್ಯಾಪಾರಿಗಳ ನಡುವಿನ ವ್ಯಾಜ್ಯ ಕೋರ್ಟ್ ಮೆಟ್ಟಿಲೇರಿದೆ. ಸದ್ಯಕ್ಕೆ ನಗರಸಭೆಯೇ ಮಡಿಕೇರಿಯಲ್ಲಿ ಮೀನು ವ್ಯಾಪಾರ ಬಂದ್ ಮಾಡಿ ಆ ಸ್ಥಳದಲ್ಲಿ ಹೊಸ ಕಟ್ಟಡ ನಿರ್ಮಾಣ ಮಾಡುತ್ತಿದೆ. ಮೀನು ವ್ಯಾಪಾರಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನು ಕೆಲವರು ಜಾಗ ಸಿಕ್ಕಲ್ಲಿ ವ್ಯಾಪಾರ ಮಾಡುತ್ತಿದ್ದರೂ ನಗರಸಭಾ ಸಿಬ್ಬಂದಿಗಳು ವ್ಯಾಪಾರಕ್ಕೆ ತಡೆಯೊಡ್ಡಿದ್ದಾರಂತೆ. ಇತ್ತ ತಾತ್ಕಾಲಿಕ ನೆಲೆಯಲ್ಲಿ ಮೀನು ವ್ಯಾಪಾರಿಗಳಿಗೆ ಕಟ್ಟಡ ನಿರ್ಮಾಣವಾಗುತ್ತಿದೆ. ಆದರೆ ಕಾಮಗಾರಿ ಬಗ್ಗೆ ವ್ಯಾಪಾರಿಗಳ ಅಸಮಾಧಾನವಿದೆ. ಕಳಪೆ ಅಡಿಪಾಯ ನಿರ್ಮಾಣವಾಗುತ್ತಿದ್ದು, ಯಾವುದೋ ಹಳೆಯ ಮನೆಯ ಆಕಾರವಿಲ್ಲದ ಕಲ್ಲುಗಳನ್ನು ತಳಪಾಯಕ್ಕೆ ಬಳಸಲಾಗುತ್ತಿದೆ ಎಂಬ ಆರೋಪವಿದೆ. ಈ ಎಲ್ಲ ಸಮಸ್ಯೆಗಳು ಮುಂದಿನ ಹತ್ತು ದಿನಗಳೊಳಗೆ ಇತ್ಯರ್ಥವಾಗದಿದ್ದರೆ ನಗರಸಭೆಗೆ ಮುತ್ತಿಗೆ ಹಾಕಿ ನ್ಯಾಯ ಕೇಳಲಾಗುವುದು ಎಂದು ಮಾರುಕಟ್ಟೆ ಹಿತರಕ್ಷಣಾ ಸಮಿತಿ ಎಚ್ಚರಿಕೆ ನೀಡಿದೆ.
ಇದು ನಗರಸಭೆಯವರು ಹೊಸದಾಗಿ ಕಟ್ಟಿದಂಥ ಕೋಳಿ ಅಂಗಡಿಯ ಒಂದು ನೀರು ಹೋಗುವಂಥ ಒಂದು ಚರಂಡಿ ವ್ಯವಸ್ಥೆ ಈಗ ಕಟ್ಟಿಬಿಟ್ಟು ಓಪನ್ ಆಗಿ ಒಂದು ವಾರ ಕೂಡ ಆಗಿಲ್ಲ. ಕಂಪ್ಲೀಟ್ ನೀರು ರಸ್ತೆಯಲ್ಲಿ ಹರಿತಾ ಇದೆ. ಇದು ನಗರಸಭೆಯವರಿಗೆ ಕೂಡ ನಾವು ಸುಮಾರು ಸಲ ಇದರ ಬಗ್ಗೆ ಮಾಹಿತಿ ಕೊಟ್ಟು ಯಾರು ಕೂಡ ಇದರ ಇತ್ತ ಗಮನ ಹರಿಸ್ತಾ ಇಲ್ಲ. ದಯವಿಟ್ಟು ನಗರಸಭೆಯವರು ಇತ್ತನ್ನು ಗಮನ ಹರಿಸಿ ಇದನ್ನು ಪರ್ಮನೆಂಟ್ ಸೊಲ್ಯೂಷನ್ ಟೈಪಲ್ಲಿ ಮಾಡ ಮಾಡಬೇಕಂತಾಗಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಇಲ್ಲಿ ಇದು ಇದ್ರ ನೀರು ಏನಂತಂದರೆ ಇದ್ರದ್ದು ಮುಂಭಾಗ ಒಂದು ಚರಂಡಿ ಇದೆ, ದೊಡ್ಡ ಚರಂಡಿ ಇದೆ. ಇವರು ಏನು ಮಾಡಿದ್ದಾರೆ ಅಂತಂದರೆ ಟೋಟಲಿ ಒಂದು ಗುಂಡಿ ತೆಗೆದು ಗುಂಡಿ ಒಳಗೆ ಒಂದು ಐನೂರಿಂದ ಆರುನೂರು ಲೀಟ್ರು ನೀರು ಶೇಖರಣೆ ಆಗುವ ಥರ ಅದನ್ನ ಫಿಲ್ ಮಾಡಿ ಡೈಲಿ ಬಂದು ಅದನ್ನ ತೊಗೊಂಡು ಹೋಗುವಂಥ ವ್ಯವಸ್ಥೆ ಮಾಡಿದ್ದಾರೆ. ಇದು ಹೆಚ್ಚು ಕಡಿಮೆ ಡೈಲಿ ಒಂದು ಎರಡರಿಂದ ಮೂರು ಸಾವಿರ ಲೀಟ್ರುಗಳು ಇದರಲ್ಲಿ ಸ್ಟೋರ್ ಆಗುತ್ತೆ. ತುಂಬಿದ ನಂತರ ನೀ ನೀರುಗಳು ಕಂಪ್ಲೀಟ್ ರಸ್ತೆಯಲ್ಲಿ ರಸ್ತೆಯಲ್ಲಿ ಹೋಗಿ ಹೋಗ್ತಾ ಇರ್ತದೆ. ಅದರಿಂದಾಗಿ ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಅವ್ರು ಬಂದುಬಿಟ್ಟು ಇದನ್ನ ಲೋಡ್ ಮಾಡ್ಕೊಂಡು ಹೋಯ್ತಾರೆ. ಇಲ್ಲ ಅಂತಂದರೆ ಕಂಪ್ಲೀಟ್ ರಸ್ತೆಯಲ್ಲಿ ಇರುತ್ತೆ. ಇದು ಟೋಟಲಿ ದಿನ ಕಳೆದಂಗೆ ನಾಗರಿಕರಿಗೆ ಇಲ್ಲಿ ಕಾಯಿಲೆ ಬರುವಂಥ ಎಲ್ಲ ಸಂಭವಗಳಿದೆ. ಕೋಳಿ ಮಾರ್ಕೆಟು, ಕುರಿ ಮಾರ್ಕೆಟು, ಮಾಮ್ ಮೀನು ಮಾರ್ಕೆಟು ಮಡಿಕೇರಿ ನಗರದಲ್ಲಿ ಇಷ್ಟೊಂದು ಹೊಲಸು ಅಂತಂದರೆ ಮ ಕರ್ನಾಟಕ ರಾಜ್ಯದ ಯಾವ ಭಾಗದಲ್ಲಿ ಕೂಡ ಈ ರೀತಿಯ ಒಂದು ಹೊಲಸುಗಳಿಲ್ಲ. ಮಾ ನಾವು ಸಮಿತಿಯಿಂದ, ನಮ್ಮ ಮಾರ್ಕೆಟ್ ವ್ಯಾಪಾರಸ್ಥರ ಸಮಿತಿಯಿಂದ ಸುಮಾರು ಬ ಸಲ ಇದಕ್ಕೆ ಅರ್ಜಿ ಕೊಟ್ಟು ಸುಮಾರು ಸಲ ಅವರಿಗೆ ನಾವು ಹೋಗಿ ಮಾಹಿತಿ ಕೊಟ್ಟು ಅವರು ಕೂಡ ಇದರ ಮೇಲೆ ಆ್ಯಕ್ಷನ್ ತಗೊಳ್ತಾ ಇಲ್ಲ. ಇಲ್ಲದಿದ್ದರೆ ಮುಂದೊಂದು ದಿನ ಸಾರ್ವಜನಿಕವಾಗಿ ವ್ಯಾಪಾರ ಸ್ಥಳ ಸೇರಿ ನಗರಸಭೆ ಮುಂದೆ ಬೃಹತ್ ಒಂದು ಪ್ರತಿಭಟನೆ ಮಾಡುವಂಥ ಒಂದು ಸಂಚನ್ನು ಮಾಡಿದ್ದೀವಿ. ಹದಿನೈದು ದಿನ ನಾವು ಅವರಿಗೆ ಗಡುವು ಕೊಡ್ತೀವಿ. ಹದಿನೈದು ದಿನದವರೆಗೆ ಇವರು ಕೆಲಸ ಮಾಡದಿದ್ದರೆ ನಾವು ವ್ಯಾಪಾರಸ್ಥರು ಸಾರ್ವಜನಿಕರು ಸೇರಿ ದೊಡ್ಡ ಒಂದು ಪ್ರತಿಭಟನೆ ಮಾಡುವಂಥ ಒಂದು ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಈಗ ಹೊಸದಾಗಿ ಒಂದು ಮೀನು ಮಾರ್ಕೆಟಲ್ಲಿ ಕಟ್ತಾ ಇದ್ದಾರೆ. ಇದು ಯಾವ ರೀತಿ ಕಟ್ತಾ ಇದ್ದಾರೆ ಏನು ಅಂತ ಅರ್ಥ ಆಗ್ತಾ ಇಲ್ಲ. ಇದು ಪರ್ಮನೆಂಟಾ, ಟೆಂಪ್ರವರಿ ಅಥವಾ ಇದ್ರ ಕಾಂಟ್ರಾಕ್ಟ್ ಯಾರು ಮೇನ್? ಇದು ಟೋಟಲಿಯಾಗಿ ಹೇಳೋದಂಗೆ ಮೇನ್ ಕಾಂಟ್ರಾಕ್ಟರ್ ಒಬ್ಬರು, ಸಬ್ ಕಾಂಟ್ರಾಕ್ಟ್ರು ಸಬ್ ಕಾಂಟ್ರಾಕ್ಟರ್ ಒಬ್ಬರು, ಅದರ ನಂತರ ಒಬ್ಬರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಎರಡು ದಿನ ಮೂರು ದಿನಕ್ಕೆ ಬಂದು ನಾಲ್ಕು ಕಲ್ಲು ಐದು ಕಲ್ಲು ಕಟ್ಬಿಟ್ಟು ಹೋಯ್ತಾ ಇದ್ದಾರೆ. ಸಿಮೆಂಟ್ ಕಲ್ಲು ಕಟ್ಟಿದ ನಂತರ ಅದಕ್ಕೆ ನೀರು ಹಾಕಿ ಕ್ಯೂರಿಂಗ್ ಕೂಡ ಮಾಡ್ತಾ ಇಲ್ಲ. ಇದು ಏನು ಕೋಳಿ ಅಂಗಡಿಗೆ ಆದ ಪರಿಸ್ಥಿತಿ ಮೀನು ಅಂಗಡಿ ಕೂಡ ನಾಳೆ ಆಗ್ತಾ ಇದೆ. ಅದರಿಂದಾಗಿ ಇಲ್ಲಿ ವ್ಯಾಪಾರಸ್ಥರು ಸಾರ್ವಜನಿಕರು ಇದರ ಬಗ್ಗೆ ಭಾಳ ಗಂಭೀರವಾಗಿ ಇದನ್ನು ತಗೊಂಡಿದ್ದಾರೆ. ಇದು ಹದಿನೈದು ದಿನದೊಳಗೆ ಅವರು ಬಂದು ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಬಂದುಬಿಟ್ಟು ಇದನ್ನು ನೋಡಿ ಸರಿ ಮಾಡದಿದ್ದರೆ ನಗರಸಭೆಗೆ ಹದಿನೈದು ದಿನ ಕಳೆದು ಮುತ್ತಿಗೆ ಹಾಕುವಂಥ ಒಂದು ವ್ಯವಸ್ಥೆ ವ್ಯಾಪಾರಸ್ಥರು ಈ ಮೂ ಮಾಡಿದ್ವಿ ಅಂತೇಳಿ ಈ ಮೂಲಕ ಮಾಧ್ಯಮ ಇದರಿಂದ.
ಸತ್ಯದ ಮುಖಕ್ಕೆ ಹೊಡೆದಂತೆ ನಗರಸಭೆಯು ಅವೈಜ್ಞಾನಿಕ ಕ್ರಿಯಾಯೋಜನೆ ರೂಪಿಸಿ ಮಾರುಕಟ್ಟೆ ಇನ್ನಷ್ಟು ಗಬ್ಬೇಳುವಂತೆ ಮಾಡಹೊರಟಿದೆ. ದುರ್ವಾಸನೆ ಹರಡುತ್ತಿರುವ ಹೊಸ ತಾತ್ಕಾಲಿಕ ಕೋಳಿ ಮಳಿಗೆಗಳಲ್ಲಿ ಅತ್ಯಂತ ಇಕ್ಕಟ್ಟಿನ ಸ್ಥಳಾವಕಾಶವಿದೆ. ಅನೇಕ ವರ್ಷಗಳ ಬಳಿಕ ಮಾಂಸ ವ್ಯಾಪಾರಿಗಳ ಬೇಡಿಕೆಗೆ ಸ್ಪಂದಿಸಿ ತಾತ್ಕಾಲಿಕ ಮಳಿಗೆಗಳನ್ನು ನಿರ್ಮಿಸಿದ್ದರೂ ಶಾಶ್ವತ ಮಾಂಸ ಮಳಿಗೆಗಳ ನಿರ್ಮಾಣಕ್ಕೆ ಇನ್ನೂ ಒಂದೆರಡು ದಶಕ ಕಾಯದೆ ವಿಧಿಯಿಲ್ಲ.